ಎಂ ಎಂ ರಸ್ತೆಯಲ್ಲಿ ಈ ತಿಂಗಳ ನಾಲ್ಕನೇ ತಾರೀಕು ರಾತ್ರಿ ಆ, ಒಂದು ಮೂವತ್ತು ಸಮಯದಲ್ಲಿ ಒಂದು ಕಪ್ಪು ಬಣ್ಣದ ಕಾರು ಮತ್ತು ಮೋಟರ್ ಸೈಕಲ್ ನಡುವೆ ಆ, ಅಪಘಾತ ಆಗಿರೋದು ಆ, ಗೊತ್ತಾಗಿದೆ. ಇದನ್ನು ಇದರಲ್ಲಿ ಸಂತ್ರಸ್ತರು ನಾ ಮೂರು ದಿವಸ ಬಿಟ್ಟು, ಅಂದರೆ ಏಳನೇ ತಾರೀಕು ಆ, ದೂರನ್ನು ನೀಡಿದ್ರು. ಅದರ ಮೇಲೆ ಬ್ಯಾಟರಾಯನಪುರ ಸಂಚಾರ ಠಾಣೆಯಲ್ಲಿ ನೂರ ಎಂಬತ್ತೊಂದು ಮತ್ತು one twenty five A B N S ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಅವರು ಆ, ದೂರಿನ ಆ, ಪ್ರಕಾರ ಇವರು ಟ್ರಿಪಲ್ ರೈಡಿಂಗಲ್ಲಿ ಹೋಗ್ತಾ ಇರ್ತಾರೆ ಬೈಕಲ್ಲಿ. ಟ್ರಿಪಲ್ ರೈಡಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಟಿ ಜಂಕ್ಷನಲ್ಲಿ ಒಂದು ಕಾರು ಇವರಿಗೆ ಡಿಕ್ಕಿ ಆಗಿರ್ತದೆ. ಅದರಿಂದ ಆ, ಇಬ್ಬರಿಗೆ ಮೈನರ್ ಇಂಜುರಿ ಆಗಿದೆ ಮತ್ತು ಒಬ್ಬರಿಗೆ, ಅನಿತಾ ಅನ್ನೋರಿಗೆ ಕಾಲಿಗೆ ಆ, ಏನು ಗಾಯ ಆಗಿದ್ದರಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರ್ತಾರೆ. ಸೊ ಇದರಲ್ಲಿ ನಾವು ಪ್ರಕರಣ ದಾಖಲು ಮಾಡಿ ಆಮೇಲೆ ಆ, ಕಾರು ಇದು ಮಾಡಿದಾಗ, ಪತ್ತೆ ಮಾಡಿದಾಗ ದಿವ್ಯಾ ಅನ್ನೋರಿಗೆ ಸೇರಿದಂಥ ಕಾರು, ಅವರು ಡ್ರೈವಿಂಗ್ ಮಾಡ್ತಿದ್ರು ಅಂತ ನಮಗೆ ಕಂಡು. ಬಾಕಿ ಪ್ರಕರಣ ತನಿಖೆಯಲ್ಲಿ.